ವಿಡಿಯೋ ನೋಡುವಂಥ ಎಲ್ಲ ರೈತ ಬಾಂಧವರಿಗೆ ಶರಣ್ರಿಪ್ಪ. ನಾವತ್ತ ಎಲ್ಲಿ ಬಂದಿದ್ದೀವಿ ಅಂದ್ರೆ ಈ ಗಣಿ ಗ್ರಾಮದಾಗಿರೋ ಒಂದು dragon fruit ತೋಟಕ್ಕೆ ಬಂದೆವು. ಈ ಒಂದು ಹತ್ತು ಗುಂಟೆ ನೆಲದಾಗ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಆದಾಯ ತೆಗಿತಾನಂತೇಳಿ ಹೇಳೋ ರೈತರನ್ನ ನೀವು ಸಾಕಷ್ಟು ನೋಡಿರಿ, ರಗಡ್ ವಿಡಿಯೋಗಳ್ದಾಗ ನೋಡಿರಿ. ಅದು ಎಷ್ಟು ಸತ್ಯ ಐತಿ ಮತ್ತು ಈ ಡ್ರ್ಯಾಗನ್ ಫ್ರೂಟನ್ನು ಯಾವ ರೀತಿ ಬೆಳಿಬೋದು, ಯಾವ ಒಂದು ಎಕರೆಗೆ ಎಷ್ಟು ಸಸಿ ಹತ್ತಾವ, ಒಂದು ಎಕರೆಗೆ ಟೋಟಲ್ ಖರ್ಚು ಎಷ್ಟು ಬರ್ತೈತಿ, ಯಾವ ರೀತಿ ಪಾಲನೆ ಪೋಷಣೆ ಮಾಡ್ಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಾಗ ನಿಮಗೆ ತಿಳಿಸ್ಕೊಡತ್ತೀನಿ. ಆದ ಕಾರಣ ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ತಡ ಬರೀ ವಿಡಿಯೋ ಚಾಲೂ ಮಾಡೋಣ. ನಮ್ಮ ಜೊತೆ ಈ dragon fruit ತೋಟದ ಮಾಲೀಕರಾದಂಥ ಅಜಯ್ ಕುಮಾರ್ ತೆಗ್ಗಣ್ಣ ಅವ್ರು ನಮ್ಮ ಜೊತೆ ಇದ್ದಾರೆ. ನಮ್ಮ Tech Agronomy ಚಾನಲ್ಗೆ ಸ್ವಾಗತ ಅಣ್ಣ. ಈ ಒಂದು dragon fruit ಕೃಷಿಯನ್ನ ಎಷ್ಟು ವರ್ಷದಿಂದ ಮಾಡತ್ತೀರಿ ಅಣ್ಣ?
ನಾ ಇದನ್ನ ಮಾಡಾಕತ್ತಿ ಒಂದು ಒಂಬತ್ತು ವರ್ಷ ಆಯ್ತು.
ಒಂಬತ್ತು ವರ್ಷನ.
ಹ್ಮ್.
ನೀವು ಸ್ಟಾರ್ಟಿಂಗ್ ಈ ತರು ತರುವಾಗ ಎಲ್ಲಿಂದ ತಂದಿರಣ್ಣ?
ನಾವು ಸ್ಟಾರ್ಟಿಂಗ್ ಇದನ್ನ ತರುವಾಗ ಒಂದು ಮ ಜತನ ತಂದೀವ್ರಿ. ಹಾಂ.
ಜತ್ತಿಂದ ತಂದಿದ್ದೀರಿ. ಹೆಂಗ್ ಒಂದು ತರುಗ್ ಎಷ್ಟು ಪ್ರೈಸ್ ಅಂತ ಬಿದ್ದಿದ್ದು ಅಣ್ಣ? ಆಗ
ನಮಗಾಗ ತೊಂಬತ್ತು ರೂಪಾಯಿ ಒಂದು ಪಾಕೆಟ್. ಹಾಂ, ಪಾಕೆಟ್.
ತೊಂಬತ್ತು ರೂಪಾಯಿ ಒಂದು ಪ್ಯಾಕೆಟ್. ಈ ಒಂದು ಎಕರೆಗೆ ಎಷ್ಟು ತರು ಹತ್ತಾವಣ್ಣ ಆಗ?
ಆಗ ನಮಗೆ ಎರಡು ಸಾವಿರ ಇತ್ತೇವೆ ರೀ. ಹಾಂ, ಎರಡು ಸಾವಿರ.
ಎರಡು ಸಾವಿರ ತರು.
ಡಿಸ್ಟೆನ್ಸ್ ಮ್ಯಾಗ ಇದಾಕದ.
ನೀವು ಎಷ್ಟು ಡಿಸ್ಟೆನ್ಸ್ it ಮಾಡಿರಣ್ಣ ಈಗ?
ನಮ್ದು ಏಳು ಏಳು ಹತ್ತು.
ಏಳು ಹತ್ತು ಡಿಸ್ಟೆನ್ಸ್ ಅಣ್ಣ, ಏಳು ಹಿಂಗೆ ಹತ್ತು.
ಹಾಂ, ಏಳು ಹತ್ತು. ಹ್ಞೂ.
ಯಾವ ವೆರೈಟಿ ಅದ ಒಂದು ಡ್ರ್ಯಾಗನ್ ಅಣ್ಣ ಇದು?
ನಮ್ಮ ಕಡೆ ಎರಡು ಥರ ವೆರೈಟಿ ಇದಾವಣ್ಣ.
ಎರಡು ಥರ,
ಹಾಂ, ಒಂದು ವೈಟ್ ಬರ್ತೈತಿ, ಒಂದು ರೆಡ್ ಐತಿ.
ಒಂದು ವೈಟು ಒಂದು ರೆಡ್.
ಹಾಂ, ರೆಡ್.
ಎಷ್ಟು ಎಕರೆ ಒಳಗೆ ನೀವು ಈಗ ಡ್ರ್ಯಾಗನ್ ಕೃಷಿಯನ್ನ ಮಾಡತ್ತೀರಿ ಈಗ?
ನಮ್ದು ಇದು ಒಂದೂವರೆ ಎಕರೆ ಐತಣ್ಣ.
ಒಂದೂವರೆ ಎಕರೆ ಒಳಗೆ ಮಾಡ.
ಹ್ಞೂ ಹ್ಞೂ.
ನಿಮ್ಮ ಸಸಿ ನೆಟ್ಗಳೇ ಎಷ್ಟು ದಿನಕ್ಕೆ ನಿಮಗೆ ಕಾಯಿ ಕೊಡಕ್ಕೆ ಸ್ಟಾರ್ಟ್ ಆಗುತ್ತೆ ಅಣ್ಣ dragon fruit?
ಹಾಂ. ಸಸಿ ನೆಟ್ಟಿದ ಕೂಡ ಒಂದು ಒಂದು ವರ್ಷಕ್ಕೆ ಆಕೈತಣ್ಣ. ಒಂದು ವರ್ಷಕ್ಕೆ ಕಾಯಿ ಚಾಲು ಆಗೋದು.
ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಸ್ಟಾರ್ಟ್. ಅಣ್ಣ ಈ ಥರದ ಮೇಂಟೆನ್ಸ್ ಅದು ಹೆಂಗ್ರಿ ಅಣ್ಣ?
ಸ್ಟಾರ್ಟಿಂಗ್.
ಭಾಳ ಹಿಡಿತೈತೆ ಮೇಂಟೆನ್ಸ್ ಹೆಂಗ್ರಿ?
ಮೇಂಟೆನೆನ್ಸ್ ಏನಿಲ್ಲ ಅಣ್ಣ. ಅಂದ್ರೆ ಈಗ ಅದ ಕ್ರಾಪ್ಸ್ ನೋಡಿದ್ರ ಈ ಇದಕ್ಕೆ ಕಮ್ಮಿ ಅಣ್ಣ ಮೇಂಟೆನೆನ್ಸ್.
ಹ್ಞೂ ಹ್ಞೂ ಈಗ ನಾವು
ಇದಕ್ಕೇನು ಯಾವುದೇ ರೀತಿ ಔಷಧಿ ಇಲ್ಲ, ಕೆಮಿಕಲ್ಸ್ ಯಾವುದು ಯೂಸ್ ಮಾಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹೊರಗಿನ ಗೊಬ್ಬರ ಅಂತ ಯಾವುದಿಲ್ಲ ಅಣ್ಣ, ಯಾವುದಿಲ್ಲ ಅಣ್ಣ.
ಗೊಬ್ಬರ ಹಾಕಲ್ಲಣ್ಣ. ಹ್ಞೂ ಹ್ಞೂ
ಜಸ್ಟ್ ಐತಿ ನೀರಿಂದನೂ ಆ ಇದು ಹಾಕ್ಬೋದು.
ಈ ಕೊಟ್ಟಿಗೆ ಗೊಬ್ಬರ ಅದು ಹಾಕ್ತಾರಣ್ಣ?
ಹಾಂ, ಹಾಕ್ಬೋದು ಅಣ್ಣ.
ಕೊಟ್ಟಿಗೆ ಗೊಬ್ಬರ ಹಾಕ್ಬೋದು.
ಹಾಂ, ಹಾಕ್ಬೋದು.
ವರ್ಷಕ್ಕೆ ನಮ್ಗೆ ಎಷ್ಟು ಲಾಭ ತಂದು ಕೊಡ್ತೈತೆ ಅಣ್ಣ? ಈಗ ನಾವು ಕಬ್ಬು ಮಾಡಿದ್ರೆ ಒಂದು ಐವತ್ತು ಅರವತ್ತು ಸಾವಿರ ಖರ್ಚು ತೆಗೆದು ಉಳಿಸ್ತಾರಣ್ಣ.
ಹ್ಞೂ.
ಈ dragon fruit ಮಾಡಿ ಒಂದ್ ಎಕರೆಗೆ ಎಷ್ಟು ಉಳಿಸ್ಬೋದಣ್ಣ ಈಗ?
ಒಂದನೇ ವರ್ಷ ಕಮ್ಮಿ ಬರುತ್ತಣ್ಣ, ಒಂದನೇ ವರ್ಷ ಜಾಸ್ತಿ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಕೋತ ಹೋಕೈತಿ. ಯಾಕಂದ್ರೆ ಎಲಿ ಸಂಖ್ಯೆ ಜಾಸ್ತಿ ಆಕೈತಿ.
ಹ್ಮ್ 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 ಹ್ಮ್
ಎಲಿ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಅದ ಕಾಯಿನೂ ಜಾಸ್ತಿ ಆಕೈತಿ.
ಹ್ಮ್ ಹ್ಮ್ ಹ್ಮ್
ಅದು ವಾಪಸ್ ನಮ್ದು ಏನೈತಿ ಕಾಯಿ ಜಾಸ್ತಿ ಆಗಾನ ರೇಟ್ ಒಂದು ನಮಗ ಅದು ಆ ವರ್ಷ ಮಾರ್ಕೆಟ್ ಬಿದ್ದೈತಿ ಅಂದ್ರುನು ನಮಗ ಇನ್ಕಮ್ ಆ ಒಂದ್ ಮೂವತ್ತ್ ರೂಪಾಯಿ ಇದ್ರು ನಮಗ ಒಂದ್ ಕೈಯಿಂದ ಮೂವತ್ತ್ ರೂಪಾಯಿ ಬಂದ್ರುನು ಲಾಭನ ಅದು.
ಹ್ಮ್. ಎಷ್ಟ್ ಲಾಭ ಆಕೈತಿ ನಾವ್ ವರ್ಷಕ್ಕ ನಮ್ಗ್ ಒಂದ್ ಎಕರೆಕ್ ಅಂತ ಹಿಡಿದ್ರ?
ವರ್ಷಕ್ಕ ವರ್ಷಕ್ಕ ಒಂದ್ ಎಕರೆಕ್ ಅಂದ್ರ ಒಂದ್ ಮೂರರಿಂದ ನಾಲ್ಕ್ ಲಕ್ಷ ರೂಪಾಯಿ ಆರಾಮ್ ತೆಗಿಬೋದ.
ಆರಾಮ್ ನಾಲ್ಕ್ ಲಕ್ಷ ತೆಗಿಬೋದು. ಮಾರ್ಕೆಟ್ ಎಲ್ಲಾ ಚಲೋ ಇದ್ದಾಗ ನಾಲ್ಕ್ ಲಕ್ಷ ತೆಗಿಬೋದಣ್ಣ.
ಕಮ್ಮಿ ಮಾರ್ಕೆಟ್ ಕಮ್ಮಿ ಇದ್ದಾಗ.
ಮಾರ್ಕೆಟ್ ಪೂರಾ ಬಿದ್ದೈತಿ ಅಂದ್ರೂ ನಾಲ್ಕ್ ಲಕ್ಷ ರೂಪಾಯಿ ತೆಗಿಬೋದಣ್ಣ.
ಹ್ಮ್ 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 ಹ್ಮ್
ಇದ್ರಾಗ ಒಂದ್ಸಲ ಇನ್ವೆಸ್ಟ್ ಮಾಡಿ ಮಾರ್ಕೆಟ್ ಬಿದ್ದೈತಿ ಅಂದ್ರೂ ನಾಲ್ಕ್ ಲಕ್ಷ ರೂಪಾಯಿ ತೆಗಿಬೋದು. ಇನ್ ಮಾರ್ಕೆಟ್ ಚಲೋ ಇತ್ತಂದ್ರ ಎಷ್ಟ್ರ ಮಟ ಹೋಗ್ಬೋದಣ್ಣ ಇದು?
ಒಂದ್ ಐದರಿಂದ ಆರ್ ಲಕ್ಷ ರೂಪಾಯಿ ಹೋಗ್ಬೋದನ.
ಆರ್ ಲಕ್ಷ ರೂಪಾಯಿ ಎಕರೆಕ್.
ಹ್ಮ್ ಹ್ಮ್
ಹ್ಮ್ ಹ್ಮ್ ನಾವೀಗ ಎಕರೆಕ ಒಂದ್ ಮೂರ್ ಲಕ್ಷ ನಾಲ್ಕ್ ಲಕ್ಷ ಇನ್ವೆಸ್ಟ್ ಹಾಕಿ ಮಾಡಿದ್ವಣ್ಣ ಈಗ.
ಹಾ
ಇದ್ರೊಳಗ ಎಷ್ಟ್ ವರ್ಷ ನಾವ್ ಬೆಳಿ ತಕೋಬೋದಣ್ಣ?
ಇದ್ರೊಳಗ ನಾವು ಮೂವತ್ತ್ ವರ್ಷ ತಕೋಬೋದು ಆರಾಮ್.
ಮೂವತ್ತ್ ವರ್ಷ ತನ ಒನ್ ಟೈಮ್ ಇನ್ವೆಸ್ಟ್ ಮಾಡ್ರ ಮೂವತ್ತ್ ವರ್ಷ ಬೆಳಿ ತಕೋಬೋದು.
ಮೂವತ್ತ್ ವರ್ಷ ಏನೂ ಆಗುದಿಲ್ಲ ನಾ. ಹ್ಮ್ ಮೂವತ್ತ್ ವರ್ಷ ಮೂವತ್ತ್ ವರ್ಷನ.
ಹ್ಮ್ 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 ಇವಕ್ಕ ಡ್ರ್ಯಾಗನ್ ಫ್ರೂಟಿಗೆ ರೋಗ ಲಕ್ಷಣಗಳು ಯಾವ್ದಣ್ಣ? ರೋಗ ಯಾವ ಬರ್ತಾವ?
ಇದಕ್ಕೆ ಯಾವ್ದು ರೋಗ ಇಲ್ಲನ, ರೋಗ ಯಾವ್ದು ಇಲ್ಲನ.
ರೋಗ ಬರಲ್ಲ. ನಾವ್ ಯಾವ್ದು ಹಿಂಗ ಕೀಟನಾಶಕ ಏನ್ ಸ್ಪ್ರೇ ಮಾಡ್ಬೇಕಂತ?
ಯಾವ್ದು ಕೀಟಿ ಬರಲ್ಲ, ಏನೂ ಇಲ್ಲ ನಾ ಅಟ್ಟ.
ಹ್ಮ್ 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 ಒಟ್ಟ ಜೀರೋ ಮೇಂಟೆನ್ಸು, ಜೀರೋ ಇದು ಗೊಬ್ಬರ ಅದು ಏನು ಬೇರೆ ಹಾಕ್ಬೇಕಂತೇನಿಲ್ಲ, ಹೊರಗಡೆ ಗೊಬ್ಬರ ತಂದು.
ಜೀರೋ ಮೇಂಟೆನೆನ್ಸ್. ಏನಿಲ್ಲ ನಾ, ಏನೂ ಇಲ್ಲ ನಾ.
ಈ ಡ್ರ್ಯಾಗನ್ ಕೃಷಿ ಮಾಡಾಕ್ರಿ ಮಣ್ಣ ಯಾವ ರೀತಿ ಮಣ್ಣು ಇರ್ಬೇಕು? ಕಪ್ಪು ಮಣ್ಣು ಇರ್ಬೇಕು, ಕೆಂಪು ಮಣ್ಣು ಇರ್ಬೇಕು, ಮತ್ತ ನೀರಾವರಿ ಹೆಂಗಿರ್ಬೇಕು? ಒಂದ್ ಬೋರ್ವೆಲ್ ಇದ್ರ ನಡೀತು, ಏನ್ ಬಾವಿ ನೀರ್ ಬಾಳ್ ಬೇಕು, ಹೆಂಗೇನ ಇದೊಂದು?
ಇದ್ರ ಮಣ್ಣ್ ನೋಡ್ಬೇಕಂದ್ರ ಹಿಂಗ ಮಡ್ಡಿ ನೆಲ ಇರ್ಬೇಕಣ್ಣ.
ಮಡ್ಡಿನ.
ಮಡ್ಡಿ ನೆಲ, ಗರ್ಸ್ ನೆಲ, ಕೆಂಪು ಮಣ್ಣು ಇದ್ರ ನಡಿತೈತಿ.
ಹಾ ಹಾ ಎರಿ ಮಣ್ಣಿದ್ರ ನಡೆಯಲ್ಲ ಇದು.
ಹಾ ನಡಿತೈತಿ. ವಾಪಸ್ ಜಾಸ್ತಿ ತಂಪಾಗಬಾರ್ದಣ್ಣ ಭೂಮಿ.
ಹ್ಮ್ ಹ್ಮ್
ಭೂಮಿ ತಂಪಾಗಬಾರ್ದು. ನೀರಿನ ನೀರಿಂದ ಏನೈತಿ, ನೀರ ವಾರಕ್ಕೊಮ್ಮೆ ಬಿಟ್ರೆ ನಡಿತೈತಿ.
ವಾರದಾಗ ಒಮ್ಮೆ ನೀರಾದ್ರೂ ಸಾಕು.
ವಾರದಾಗ ಬಿಟ್ರೆ ನಡಿತೈತಿ ಅಂತ. ನೀರ ವಾರದಾಗ ಆ ನಾಲ್ಕು ಲೀಟರ್ ನೀರ್ ಬೇಕಣ್ಣ ಒಂದ್ ಅಗಿ ಒಂದ್ ಸಸಿಗೆ ನೀರ್ ಬೇಕು.
ಒಂದ್ ಅಗಿಗೆ ನಾಲ್ಕ್ ಲೀಟರ್ ನೀರು. ನಾವು ಬ್ಯಾರೆ ಬೆಳೆ ಮಾಡಾಕ ಒಂದು ಸೀಸನ್ ಟೈಮಿಂಗ್ ಅಂತ ಇರ್ತೈತಣ್ಣ.
ಹ್ಮ್
ಈಗ ನಾವ ಮುಂಗಾರಿಗೆ ಬೆಳಿ ಮಾಡ್ಬೇಕು, ಹಿಂಗಾರಿಗೆ ಬೆಳಿ ಮಾಡ್ಬೇಕು ಅಂತೇಳಿ ಸೀಸನ್ ಟೈಮಿಂಗ್ ಇರ್ತೈತಿ.
ಹ್ಮ್
ಈ ಒಂದು ಡ್ರ್ಯಾಗನ್ ಕೃಷಿ ಮಾಡುವಾಗ ಯಾವ ಸೀಸನ್ ಹಚ್ಬೇಕಂತ ಏನ ಇದೈತಣ್ಣ ನಾ ಈಗ?
ಇದಕ್ಕ ಸೀಸನ್ ಅಂತೇನಿಲ್ಲ, ನಾ ಯಾವಾಗ ಬೇಕಾದ್ ಹಚ್ಬೋದು.
ಹಾ.
ಅಕಸ್ಮಾತ್ ನಿಮಗ್ ಮುಂದಿನ ತಿಂಗಳು ಕಾಯ್ಬೇಕು, ಮುಂದ್ ಇದ ಮುಂದಿನ ನೆಕ್ಸ್ಟ್ ಇಯರ್ ನಿಮಗ ಕಾಯ್ಬೇಕಾದ್ರ ಜೂನಕ್ ಒಂದು ಒಂಬತ್ತು ತಿಂಗಳ ಆಗಿರ್ಬೇಕಣ್ಣ.
ಹ್ಮ್. ಹ್ಮ್ ಹ್ಮ್ ಈಗ ನಾವು ನಾಟಿ ಮಾಡಿದ್ ಎಷ್ಟ್ ದಿನಕ್ಕೆ ಕಾಯಿ ಸ್ಟಾರ್ಟ್ ಆಗತ್ತಣ್ಣ ಇದು?
ನಾಟಿ ಮಾಡಿದ ಅದ ಒಂಬತ್ ಜೂನಕ್ ಒಂಬತ್ತು ತಿಂಗಳ ಆಗಿರ್ಬೇಕು, ನಿಮಗ್ ಕಾಯಿ ಸ್ಟಾರ್ಟ್ ಆಗದ.
ಒಟ್
ಅಂದ್ರ ಆಗ ಮಳೆ ಇರತ್ತಲ್ಲ, ಕ್ಲೈಮೇಟ್ ಚಲೋ ಇರ್ತದ, ಆ ನಿಮಗ್ ಕಾಯಿ ಸ್ಟಾರ್ಟ್ ಆಗದ.
ಹಾ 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 ಒಟ್ಟು ಮಳೆಗಾಲಕ್ಕೆ ಇದ್ರ ಸೀಸನ್ ಸ್ಟಾರ್ಟ್ ಅಣ್ಣ.
ಹಾ ಸ್ಟಾರ್ಟ್ ಅಣ್ಣ,
ಎಷ್ಟ್ ತಿಂಗಳು ಸ್ಟಾರ್ಟ್ ಇರ್ತೈತೆ ಅಣ್ಣ? ಒಟ್ಟು ಮಳೆಗಾಲ ನಾಲ್ಕು ತಿಂಗಳು ಇರ್ತೈತಿ, ಮಳೆಗಾಲದಾಗ ಕಂಟಿನ್ಯೂ ಸ್ಟಾರ್ಟ್ ಆಯ್ತು.
ಕಂಟಿನ್ಯೂ ಸ್ಟಾರ್ಟ್ ಇರತ್ತ,
ಮತ್ತೆ ನಾವು ಚಳಿಗಾಲಕ್ಕೆ ಬಿದ್ಮೇಲೆ ಸೀಸನ್ ಮುಗಿತ.
ಸೀಸನ್ ಮುಗಿತನ.
ನಮ್ಮ ಕೃಷಿ ಇಲಾಖೆಯಿಂದ ರೇಷ್ಮೆ ಬೆಳೆ ಮಾಡಕ್ಕಾಗಿರ್ಬೋದು, ಬ್ಯಾರೆದಕ್ಕಾಗಿರ್ಬೋದು, ಗೌರ್ಮೆಂಟ್ ಸಹಾಯಧನ ಕೊಡತೈತಣ್ಣ. ಈ ನಮ್ಮ ಡ್ರ್ಯಾಗನ್ ಕೃಷಿ ಮಾಡ್ತಾನ ಅನ್ನೋ ರೈತರಿಗೆ ಗೌರ್ಮೆಂಟ್ ಇಂದ ಸಹಾಯಧನ ಬರ್ತೈತಿ? ನೀವು ನೀವು ಪಡ್ಕೊಂಡ್ರಿ ಆ ಸಹಾಯಧನ ಅಂತ ಏನ್ ಸ್ಕೀಮ್ ಅದಾವ ನನ್ನ?
ಸ್ಕಿಮ್ ಐತನ.
ಹ್ಮ್.
ಇದ ನಮ್ದು ಇದ್ರ ಎಲ್ಲಾ ಮೇಂಟೆನೆನ್ಸ್ ಅಂದ್ರೆ ಡ್ರಿಪ್ ಆಗ್ಲಿ, ಆ ಇದ ಕಂಬ ಆಗ್ಲಿ, ಇದ್ರ ಎಲ್ಲಾ ಬಿಲ್ ಕೊಟ್ಟಿವಿ ಅಂದ್ರ ಅವ್ರ ನಮಗ ಇದನ್ ಕೊಡ್ತಾರ.
ಹ್ಮ್. ಹಾ.
ಆ ಈಗ ಐವತ್ ಕೊಡ್ತಾರ ಅಂದ ನಮಗ ಸದ್ಯಕ್ಕ ಕೊಟ್ಟಿದ್ದು ಅರವತ್ ಸಾವಿರ ರೂಪಾಯಿ, ಅರವತ್ ಸಾವಿರ.
ಸಹಾಯಧನ ಅಂತೇಳಿ ಕೊಡ್ತಾರ. ಹ್ಮ್. ಅರವತ್ ಸಾವಿರ. ಈಗ ಪ್ರತಿಯೊಂದು ನಾವು ಬೆಳೆ ಮಾಡಿದ್ರು ಅದ್ರ ಮಾರ್ಕೆಟಿಂಗ್ ಅನ್ನೋದು ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತೈತಿ.
ಹ್ಮ್
ನೀವು ಯಾವ ರೀತಿ ಇದರ ಮಾರ್ಕೆಟಿಂಗ್ ಎಲ್ಲೆಲ್ಲಿ ಲಭ್ಯ ಐತಿ ನಿಮ್ಗೆ ಇದ್ರದ?
ಇದ್ರ ಮಾರ್ಕೆಟಿಂಗ್ ನಾವೀಗ ನಮ್ಮ ಸಮೀಪ ಅಂದ್ರೆ ಜಮಖಂಡಿ, ಮುಧೋಳ್, ಬಾಗಲಕೋಟೆ.
ಜಮಖಂಡಿ. ಹ್ಮ್.
ಇಲ್ಲೆಲ್ಲ ಕ ಕಳಿಸ್ತೇವೆ ನಾವು.
ಹಾಂ ಹಾಂ ಹ್ಮ್ ಹ್ಮ್
ಮುಧೋಳ ಆಗಲಿ, ಬಾಗಲಕೋಟೆಗೆ ಕಳಿಸ್ತೀವಿ, ಜಮಖಂಡಿಗೆ ಕಳಿಸ್ತೀವಿ, ವಾಪಸ್ ಮೈಸೂರು, ಬೆಂಗ್ಳೂರು ಹಿಂಗೆ ಕಳಿಸ್ತೀವಿ. ಹಾಂ, ಅಲ್ಲಿ ಏನಂದ್ರೆ ಪೀಸ್ ಮ್ಯಾಗ ಮಾರ್ತೇವೆ ನಾವು.
ಕಳಿಸ್ತೀರಿ. ಒಂದು ಪೀಸಿಗೆ ಎಷ್ಟೈತೆ?
ಪೀಸ್ ಮ್ಯಾಗ ಪೀಸ್ ಮ್ಯಾಗ ಅಂದ್ರೆ ಸೈಜ್ ಮ್ಯಾಗ ಡಿಪೆಂಡ್ ಆಕೈತಿ.
ಹ್ಮ್ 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 ಹ್ಮ್
ಮೀಡಿಯಮ್ ಸೈಜ್ ಇತ್ತಂದ್ರೆ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಹಂಗೆ ಹೋಗೋದು.
ಹ್ಮ್
ಅದೇ ಸ್ಮಾಲ್ ಸೈಜ್ ಇತ್ತಂದ್ರೆ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಹೋಗೋದು ಪೀಸ್ ಮ್ಯಾಗ.
ಹ್ಮ್ ಹ್ಮ್
ಕೆ ಜಿ ಗಂಟ್ಲೆ ಅಂದ್ರೂ ನಮ್ಮ ಸುತ್ತಮುತ್ತಲು ಎಲ್ಲಿ ಕೆ ಜಿ ಗಂಟ್ಲೆ ತಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ತೊಗೊಂಡ್ರೆ ಮೈಸೂರಿಗೆ ತೊಗೋತಾರ, ಬಿಟ್ರೆ ಬಿಜಾಪುರ ತೊಗೋತಾರ.
ಮೈಸೂರು.
ಅಲ್ಲಿ ಕೆ ಜಿಗೆ ಅಂದ್ರೂ ನೂರ ಐವತ್ತು ರೂಪಾಯಿ ಐತಿ.
ಹ್ಮ್ ಹ್ಮ್
ನೂರೈವತ್ತು ಹಿಡ್ಕೊಂಡು ಎರಡು ನೂರು ತನಕ ಅದು ಸೈಜ್ ಮ್ಯಾಗ ಬರುತ್ತೆ ಅಲ್ಲಿ.
ಹ್ಮ್ ಹ್ಮ್
ಮತ್ತೆ
ಹ್ಮ್ ಹ್ಮ್ ಇಲ್ಲಿ ನಿಮ್ಮ ತೋಟಕ್ಕ ಬಂದು ಒಯ್ತಾರೋ ಏನ ನೀವು ಹೋದ್ ಹರಿದು ಮಾರ್ಬೇಕು ಅಣ್ಣ?
ಸಮ್ಟೈಮ್ಸ್ ತೋಟಕ್ಕೆ ಬಂದು ಒಯ್ತಾರನ, ವಾಪಸ್ ನಾವು ಮಾರ್ಕೆಟ್ಗೆ ಹೋಯ್ತು.
ಹ್ಮ್ ಹ್ಮ್
ಹ್ಮ್ ಹ್ಮ್
ನಮ್ಮ ಉತ್ತರಕರ್ನಾಟಕ ಭಾಗದೊಳಗೆ ನಿಮ್ಮ ಮುಧೋಳದ ಸೈಡ್ ಇದು ಮಾಡ್ಯಾರ ಈಗ.
ಹಾಂ.
ಈಗ ನಿಮ್ಗೆ ಆನ್ಲೈನ್ ಮಾರ್ಕೆಟ್ ಲಭ್ಯ ಐತಣ್ಣ? ಈಗ ಆನ್ಲೈನ್ದಿಂದ ಬಂದು ಅವ್ರು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರ ಅಣ್ಣ?
ಆನ್ಲೈನ್ ಅಂದ್ರೆ ಯಾರು ಬರಲ್ಲಣ್ಣ.
ಹಾಂ
ಅಂದ್ರೆ ಈ ನಮ್ಮ ಸೈಡ್ ಯಾರು ಬರಲ್ಲ ಅಂದ್ರ ಉತ್ತರಕರ್ನಾಟಕ ಸೈಡ್.
ಹಾಂ ಹಾಂ
ಈಗ ಬೆಂಗಳೂರು ಸೈಡ್ ಅಲ್ಲಿ ಅಲ್ಲಿ ಟ್ರಾನ್ಸ್ಪೋರ್ಟ್ ಚಲೋ ಐತಣ್ಣ, ಅಲ್ಲಿ ತಗ ಆನ್ಲೈನ್ ನಡೀತೈತಣ್ಣ.
ಹಾಂ ಹಾಂ ಹ್ಮ್
ಇತ್ತ ನಮ್ಮ ಕಡೆ ಟ್ರಾನ್ಸ್ಪೋರ್ಟ್ ಇಲ್ಲಣ್ಣ, ಅಂದ್ರೆ ದೂರ ಆಕೈತಿ.
ಹ್ಮ್ ಹ್ಮ್
ಅದ್ರ ಸಂಬಂಧ ಜಾಸ್ತಿ ಜನ ಯಾರು ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲಿ ಜಮಖಂಡಿ ಲೋಕಲ್ ಮಾರ್ಕೆಟ್ ಮಾಡ್ತೀವಣ್ಣ.
ಲೋಕಲ್ ಮಾರ್ಕೆಟ್ಗೆ ಹೋಗಿ ಮಾರ್ತೀರಿ ನೀವು.
ಹಾಂ
ಅಣ್ಣ, ಈಗ ನಿಮ್ಮಲ್ಲಿ ಹಗಿ ಸಿಗ್ತಾವ ಅಣ್ಣ ಈಗ?
ಹಾಂ, ಈಗ ಸಿಗ್ತಾವ, ಬಿ ಕೊಡ್ತೀವಿ ರೀ. ಈಗ ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದಕ್ಕೆ ಕೊಟ್ಟಿವು.
ಒಂದ್ ಹಗಿಗೆ ಎಷ್ಟು ಪ್ರೈಸ್ ಅಂತ ತಗೋತೀರಣ್ಣ?
ಒಂದ್ ಈಗ ನಲ್ವತ್ತು ರೂಪಾಯಿ ಕೊಡ್ತೇವಣ್ಣ.
ನಲ್ವತ್ತು ರೂಪಾಯಿ. ಅಣ್ಣ, ಈ ಡ್ರ್ಯಾಗನ್ ಫ್ರೂಟ್ದಾಗ ನಡು ನಾಮ ಈ ಗ್ಯಾಪ್ ಬಿಟ್ಟಿರ್ತೈತೆ ಅಣ್ಣ, ಹತ್ತು ಫೂಟ್ ಗ್ಯಾಪ್ ಐತಿ.
ಹ್ಮ್ ಹಾಂ.
ಇದ್ರೊಳಗೆ ಏನೇನ್ ಬೆಳೆ ತಕೋಬೋದಣ್ಣ?
ಬೆಳೆ ಅನ್ನಕಿನ ನಾವು ಈಗ ಫಸ್ಟಿಗೆ ಹಚ್ಚಿದ್ವು ದಾಳಂಬ್ರಿ ಹಚ್ಚಿದ್ದಣ್ಣ.
ಹ್ಮ್
ಫಸ್ಟಿಗೆ ದಾಳಂಬ್ರಿ ತೆಗೆದ ಕೂಡಲೇ ತರಕಾರಿ ಮಾಡಿವಣ್ಣ.
ಎಲ್ಲಾ ತರ ತರಕಾರಿ.
ಹ್ಮ್
ಏನ ಅದಕ್ಕೆ ಎಫೆಕ್ಟ್ ಅದು ಡ್ರ್ಯಾಗನ್ ಫ್ರೂಟ್ ಇಂದ ಇದಕ್ಕೆ ಎಫೆಕ್ಟ್ ಅದು ಏನಾಗಲ್ಲ?
ಎಫೆಕ್ಟ್ ಏನೂ ಇಲ್ಲ ಅಣ್ಣ.
ಹ್ಮ್
ಬೇಕಾದಂಗ ನಾವು ಕಸದ ಎಣ್ಣೆನೂ ಇದಕ್ಕೆ ಹೊಡಿಬಹುದು.
ಡ್ರ್ಯಾಗನ್ ಪ್ಲಾಂಟೇಶನ್ ಮಾಡಿ ನೀವು ಸಸಿ ಕೊಡ್ಬೇಕಾದ್ರೆ ಎಷ್ಟ್ ವರ್ಷ ಬಿಟ್ಟು ಸಸಿ ಇದ್ರ ಬೇರೆದವ್ರು ಕೊಡ್ಬೋದು ನೀವು?
ಇದನ್ನ ನಾವು ಪ್ಲಾಂಟೇಶನ್ ಮಾಡಿ ಐದು ವರ್ಷ ಆಗಿರ್ಬೇಕು ಅನ್ನೋದು ಮ್ಯಾಕ್ಸಿಮಮ್ ಅಂದ್ರೂ ಒಂದ್ ಐದು ವರ್ಷ ಆಗಿರ್ಬೇಕ.
ಹಾ
ಅಂದ್ರ ನಾವು ಪ್ಲಾಂಟೇಶನ್ ಅವ್ರಿಗೆ ಅಗಿ ಕೊಡ್ಬೇಕ್ ಕೊಡಕ್ ಸಾಧ್ಯ ಆಕೈತಣ್ಣ.
ಅದಕ್ಕಿಂತ ಮೊದ್ಲು ಕೊಟ್ರ ಏನಾಗ್ಬೋದಣ್ಣ?
ನಮ್ಮೂನು ಈಗ ಗ್ರೋಯಿಂಗ್ ಇರ್ತಾವ ನಾವು ಇವ ಇಲ್ಲಿ ಏನಂದ್ರ ಈ ಗ್ರೋಯಿಂಗ್ ಇರ್ತಾವಣ್ಣ.
ಹಾ ಹ್ಮ್
ಅದ ಅವ್ರಿಗೆ ವಾಪಸ್ ಅವ್ರು ಹಚ್ಚಿದ ಕೂಡಲೇ ಅವ್ರಿಗೆ ಸರಿತಂಗ ಬ್ಯಾಂಗಿಲ್ಲ.
ಹ್ಮ್ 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 ಈಗ ನಿಮ್ಮ ಸುತ್ತಮುತ್ತ ಎಲ್ಲಾ ಕಬ್ಬ ಬೆಳೆಯತ್ತಾರ, ಕಬ್ಬ ಬ್ಯಾರೆ ಬೇರೆ ಗೊಂಜಾಳ ಅವನ್ನ ಬೆಳೆಯತ್ತಾರ. ನೀವು ಅಂದ್ರೆ ಡಿಫ್ರೆಂಟ್ ಆಗಿ ಈಗ ಡ್ರ್ಯಾಗನ್ ಕೃಷಿ ಮಾಡ್ಬೇಕಂತೇಳಿ ಹೆಂಗ ಐಡಿಯಾ ಬಂತಣ್ಣ ನಿಮ್ಗ?
ನಾವು ಸ್ಟಾರ್ಟಿಂಗ್ ನಮ್ದು ಇದಿತ್ತಣ್ಣ, ದ್ರಾಕ್ಷಿ ಇತ್ತು, ದ್ರಾಕ್ಷಿ ಇತ್ತು.
ದ್ರಾಕ್ಷಿ.
ಅದನ್ನ ತೆಗೆದ ನಾವು ಏನ್ರ ಮಾಡ್ಬೇಕಂತ ಒಂದು ಪ್ಲಾನ್ ಬತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನ ನೋಡೋಣ ನಾವು ಯೂಟ್ಯೂಬ್, ಗೂಗಲ್ ಸರ್ಚ್ ಗೂಗಲ್ದಾಗ ಸರ್ಚ್ ಮಾಡಿದೆವು.
ಹಾ ಹಾ
ಸರ್ಚ್ ಮಾಡೋಣ ಇದೊಂದು ಕ್ರಾಪ್ ಸರ್ಚ್ ಮಾಡಿದೆವು, ಚಲೋ ಸಿಕ್ತ ಐಡಿಯಾ.
ಹಾ ಹಾ ಹಾ
ವಾಪಸ್ ನಾವು ಫಾರ್ಮಿಂಗ್ ಒಂದು ಎರಡು ಸಲ ವಿಸಿಟ್ ಕೊಟ್ಟೆವು, ಜತ್ತ ಮ ಸಾಂಗ್ಲಿಂಗ್ ವಿಸಿಟ್ ಕೊಡೋಣ.
ಹ್ಮ್ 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 ಹ್ಮ್
ಅಲ್ಲಿ ಮತ್ತೆ ಹೆಚ್ಚಿಗೆ ಇನ್ಫಾರ್ಮೇಶನ್ ಕೊಡೋಣ, ನಾವು ಅಲ್ಲಿ ತಂದು ಹಚ್ಚುವನ.
ಈಗ ನಿಮ್ಗೆ ಒಂದ್ ಎಕರೆಗೆ ಟೋಟಲ್ ಅವಾಗ ನೀವು ಇದ್ ಮಾಡ್ಬೇಕಾದ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಹಾಕ್ಯಾರಣ್ಣ ಇಲ್ಲಿ ಒಂದ್ ಎಕರೆಗೆ ನೀವು ಖರ್ಚು ಮಾಡ್ಬೇಕಾದ್ರೆ?
ನಮಗೆ ಸ್ಟಾರ್ಟಿಂಗ್ ಖರ್ಚು ಜಾಸ್ತಿ ಬಂದೈತಣ್ಣ.
ಹ್ಮ್
ಯಾಕಂದ್ರೆ ನಮಗೆ ಅಗಿ ಒಂದು ಪಾಕೆಟಾಗ ತೊಂಬತ್ತು ರೂಪಾಯಿ ಸಿಕ್ಕೈತಿ.
ಅವಾಗ ಒಂದ್ ಅಕ್ಕಿ ಪಾಕೆಟ್ ಎಷ್ಟು ಒಂಬತ್ತು ವರ್ಷದಿಂದ ಅಣ್ಣ?
ಹಾಂ,
ಅಣ್ಣ, ಈಗ ನಮ್ಮ ಉತ್ತರಕರ್ನಾಟಕ ಭಾಗದಾಗ ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡುತ್ತನಂತ ಮುಂದೆ ಬರುವ ಒಂದು ರೈತರಿಗೆ ನೀವು ಒಂದು ಸಲಹೆ ಆಗಿರ್ಬೋದ, ಒಂದು ಸಜೆಷನ್ ಕೊಡ್ಬೇಕಂದ್ರೆ ಏನು ಕೊಡಕ್ಕೆ ಇಷ್ಟಪಡ್ತೀರ ಅಣ್ಣ?
ಹಾಂ. ಈಗ ಬಾಗಲಕೋಟೆ ಡಿಸ್ಟಿಕ್ದಾಗ ಫಸ್ಟ್ ಟೈಮ್ ಹಚ್ಚಿದಾರ ನಾವಣ್ಣ.
ಹಾಂ, Bagalkot district first time dragon fruit ಬೆಳೆದ.
first time ನಾವು ಹಚ್ಚಿದ್ದಾವ.
ಹ್ಮ್
ಆಮ್ಯಾಗ ಈ ಬರ್ಬರ್ತಾ ನಾವು ಅಗಿ ಕೊಡತ್ತೀವಣ್ಣ.
ಹ್ಮ್ ಹ್ಮ್
ಈಗ ಜಮಖಂಡಿ ಸುತ್ತಮುತ್ತಲು ಜಮಖಂಡಿ ಕೊಟ್ಟಿವಣ್ಣ.
ಹ್ಮ್.
ಒಳ್ಳೆ ಮುಧೋಳ್ ಸೈಡ್ ಕೊಟ್ಟೆವು, ಬಾಗಲಕೋಟೆ ಸೈಡ್ ಕೊಟ್ಟೆವು, ಒಳ್ಳೆ ಆಲ್ಮಟ್ಟಿ ಸೈಡ್ ಕೊಟ್ಟೆವು.
ಹ್ಮ್ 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 ಹ್ಮ್
ಹಿಂಗ ಜಾಸ್ತಿ ಅಗಿನೂ ಕೊಟ್ಟಿವಣ್ಣ ನಾವು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಚಲೋ ಐತಣ್ಣ ರೈತರಿಗೆ.
ಹ್ಮ್ ಹ್ಮ್ ನಾವೀಗ ಕಬ್ಬು ಮಾಡಿ ಅದಕ್ಕೆ ವರ್ಷಾನುವರ್ಷ ಇದನ್ನ ಮಾಡಿ ಭಾಳ ಮೇಂಟೆನ್ಸ್ ಆಕೈತಿ. ಈಗ ಇದ್ರ ಮೇಂಟೆನ್ಸ ಇದನ್ನ ಎಲ್ಲ ಒಂದು ಇದನ್ನ ಮಾಡ್ತೇನಂದ್ರ ಎಷ್ಟು ಅನುಕೂಲತೆ ಐತಣ್ಣ ಇದ್ರ ರೈತರಿಗೆ?
ಹ್ಮ್. ಅನುಕೂಲ ಚಲೋ ಐತಣ್ಣ. ಅದ ಬೇರೆ ಕ್ರಾಪ್ಸ್ ನೋಡಿದ್ರೆ ಇದು ಚಲೋ ಐತಣ್ಣ.
ಹ್ಮ್
ಅಂದ್ರ ಅದಕ್ಕ ಜಾಸ್ತಿ ಮೇಂಟೆನೆನ್ಸ್ ಜಾಸ್ತಿ ಬೇಕು.
ಹ್ಮ್
ಒಳ್ಳೆ ಅದಕ್ಕ ಗೊಬ್ಬರ ಹಾಕ್ ಹಾಕುದು, ಔಷಧ ಹೊಡಿಯೋದು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೇನು ಇಲ್ಲ ಅಣ್ಣ, ಬರೇ ನೀರ್ ಬಿಡ್ಕೋತ ಹೋಗುದಷ್ಟ.